ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂದೀಪ್ Hakki. ಇವತ್ತು ನಾವು ಹೈದರಾಬಾದಕ್ಕೆ ಟೂರ್ಗಂತ ಬಂದಿದ್ವಿ ಫ್ಯಾಮ್ಲಿಗೆ. ಯಾರೋ ನಮಗೆ ಹೇಳಿದ್ರು ಇಲ್ಲ ಇಲ್ಲೊಂದು gaushala ಅದ visit ಮಾಡ್ರಿ ಅಂತೇಳಿ. ಹಿಂಗಾಗಿ ಮುಂಜಾನೆ ಇವತ್ತು ಶನಿವಾರ ದಿವಸ ಫ್ರೆಶ್ ಆಗಿ ಈ ಕಡೆ ಬಂದ್ವಿ. ನೋಡಿದ್ರೆ ಇಲ್ಲಿ ಒಂದು ಮಲ್ಟಿ ಸ್ಟೋರ್ gaushala ಅದ. ಸೊ ಸಿಟಿ ಒಳಗೆ ಕಟ್ಲಿಕ್ಕೆ ಆಗಲ್ಲ, ಮ್ಯಾನೇಜ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳೋರಿಗೆ ಇದೊಂದು ಉದಾಹರಣೆ ಅದ. ಮಲ್ಟಿ ಫ್ಲೋರ್ ಅದ, ಭಾಳ ಮಂದಿ ಬಂದು ಇಲ್ಲಿ ದಾನಿಗಳು ಮುಂಜಾನೆ ಆಕಳಿಗೆ ಹಣ್ಣು ಮತ್ತು ತರಕಾರಿ ತಿನ್ನಿಸಿ ಹೋಗ್ತಾರೆ. ಸೊ ನಾವು ಒಂದಿಷ್ಟು ತೊಗೊಂಡು ಬಂದ್ವಿ ತೋರಿಸ್ಲಿಕ್ಕೆ. ಸೊ ರೀಸನ್ ಇರಬಾರ್ದು, ನಮ್ಮ ಕಡೆ ಜಾಗಿಲ್ಲ, ನಮ್ಮ ಊರು ಹೊರಗೆ ಬೇಕು, ಸಿಟಿ ಒಳಗೆ ಅದ ಇದು. ಸೊ ಹಂಗಾಗಿ ಏನದಲ್ಲ, ಈ ಗೌಶಾಲೆ ಹೆಂಗದ ಅಂತ ನೋಡೋಣ ಬರ್ರಿ. ಇಲ್ಲೇ ದೇವಸ್ಥಾನ ಅದ, ಏನೇನು ಮ್ಯಾನೇಜ್ ಮಾಡ್ತಾರೆ ಹೆಂಗೆ ಅಂತ ಹೇಳಿ ನೋಡೋಣ ಬರ್ರಿ. Welcome. कैसा माँ?
50 रुपये बुट्टा भैया।
50 रुपये एक का।
हाँ। ले लो।
इसमें बनाना कैसा हो?
60 रुपये डजन है, 50 से आता है।
50 का डालो एक डजन।
200।
ಅಯ್ಯೋ ಸಾರಿ.
ಮನಸ್ಸಿದ್ರ ಮಾರ್ಗದ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡ್ರಿ ಎಂಥ ಮಲ್ಟಿ ಫ್ಲೋರ್ ಬಿಲ್ಡಿಂಗ್ ಅದ, RCC building. ಪ್ರತಿ ಫ್ಲೋರ್ನಲ್ಲೂ ಆಕಳಗಳನ್ನ ಎಲ್ಲಿಂದಾದರೂ ಸಂರಕ್ಷಣೆ ಮಾಡಿದ್ದು ಅಥವಾ ತಂದು ಬಿಟ್ಟವರು ಇಲ್ಲಿ ಅವ್ರನ್ನ ಸಾಕ್ಲಿಕತ್ತಾರೆ. ಬೆಳಿಗ್ಗೆ ಎಲ್ಲ ಸಮಾಜದವ್ರು ಬಂದು ತಮಗೆ ಸೈಲೆ ಆದಷ್ಟು ಹಣ್ಣವ, ಹಂಪ್ಲವ, ಆಮೇಲೆ ಪಲ್ಯ ಅವ ಅಲ್ಲಿ ಹೊರಗಡೆ ಮಾರ್ಲಿಕ್ಕೆ ನಿಂತಾರೆ. ಸೊ ಇದ್ರದ್ದು ಎಕನಾಮಿ ನೋಡ್ರಿ, ಹೊರಗಡೆ ನಿಂತವ್ರದ್ದು ಹೊಟ್ಟೆ ತುಂಬ್ತದೆ. ಇಲ್ಲೇ ಇವು ಆ ಕೆಲ್ಸಕ್ಕೆ ಬಾರದಂತ ಹೇಳಿ ಬಿಟ್ಟು ಹೋಗಿರ್ತಾರೆ, ಇವುಗಳನ್ನ ನೋಡ್ಕೊಂಡಂಗೆ ಆಗ್ತದೆ. ಎಂಥ ಬ್ಯೂಟಿಫುಲ್ ಇನ್ಫ್ರಾಸ್ಟ್ರಕ್ಚರ್ ಅದು. Hi everyone, this is Sandeep Hakki. As you know, I have a YouTube channel where I mostly showcase all the gaushalas and try to help as much as possible from my end to save the cows and other animal. So we came to Hyderabad with family just for a vacation, and our colleague suggested that there is a beautiful gaushala which is middle of the city. So we have a multiple reason, like we need like a huge area, all those things. But just see, it's a beautiful RCC structure just for gaushala, multi-floor. How in other metro cities we have a car parking, like that we have a gaushala, and more than I think 1,000 cows are kept here, and many devotees come and they feed these animals. So it's a beautiful structure. I'm really happy to see this kind of a structure. See, many devotees come and feed these cows.
ಮನಸ್ಸಿದ್ರ ಮಾರ್ಗ ಅಂತ ಅಂತಾರಲ್ಲ, ಹಂಗ ಯಾವುದೂ ರೀಸನ್ ಇಲ್ಲ. RCC infrastructure, car parking ಸಂಬಂಧ ಏನು ಮೆಟ್ರೋಪಾಲಿಟನ್ ಸಿಟಿ ಒಳಗೆ ನಾವು ಯೂಸ್ ಮಾಡ್ತೀವಿ, ಹಂಗೆ ಇವರು ರಾಜಸ್ಥಾನಿ ಸಮಾಜದವರು ಆಕಳಗಳಿಗೆ ಗೌ ಶಾಲೆಯನ್ನು ರೆಡಿ ಮಾಡಿದ್ದಾರೆ. ಭಕ್ತಾದಿಗಳು ಬರ್ತಾರೆ, 2 ಫ್ಲೋರ್. ಓಕೆ, ಯಾವುದೂ ರೀಸನ್ ಇಲ್ಲ, ಊರು ಹೊರಗೆ ಹೋಗ್ಬೇಕು, ದೂರದ ಬೇಕು, ಜಾಗ ಇರಬೇಕು.
ಡ್ರೆಸ್ ಕೆಂಪದ.
There is no reason, right, to tell we need a like very huge area to keep this cow. See the beautiful infrastructure. RCC infrastructure they just done for a Gau Seva Kendra. This is managed by Rajasthani Samaj or Jain Samaj, who is taking care of all these abandoned or saved cows. They feed as much as possible, they kept clean. We know it's a cattle, it cannot be 100% hygiene, but they try their best. 100ಕ್ಕೆ 100% ಸ್ವಚ್ಛ ಇಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಅನ್ಲಿಕ್ಕೆ ಬರಂಗಿಲ್ಲ. ಬಟ್ ಎಷ್ಟು ಸಾಧ್ಯ ಆಗ್ತದ ಅವ್ರು ಅದನ್ನ ಸ್ವಚ್ಛ ಇಟ್ಟಾರ. ನೂರಾರು ಆಕಳುಗಳು ಎಲ್ಲಿಂದ ಸೇವ್ ಮಾಡಿದ್ದು, ಯಾರೋ ಸಾಕ್ಲಿಕ್ಕೆ ಆಗ್ಲಾರ್ದವ್ರು ತಂದು ಬಿಟ್ಟಿದ್ದು. ಇನ್ಫ್ರಾಸ್ಟ್ರಕ್ಚರ್ ನೋಡ್ರಿ, ನನಗೆ ಇವತ್ತು ಭಾಳ ಖುಷಿ ಅನ್ಸಿದ್ದಂದ್ರೆ ಕಾರ್ ಪಾರ್ಕಿಂಗ್ ಕಟ್ತೀವಿ, ಮಾಲ್ ಕಟ್ತೀವಿ, ಅದರಿಂದ ರೊಕ್ಕ ಮಾಡ್ತೀವಿ. ಇಲ್ಲಿ ಸಿಟಿ ನಡುವ, ಹೈದರಾಬಾದ್ ಮತ್ತು ಸಿಕಂದ್ರಾಬಾದ್ ನಡುವ ಇಂಥ ದೊಡ್ಡದು ಮತ್ತು ಹೈಟೆಕ್ ಗೌಶಾಲೆ ಕಟ್ಟಿದ್ದಾರೆ. ಸ್ವಾಮಿ, ಕಿತನೆ ಗೌ ಹೈ ಇಧರ್?
1500.
1500. ಅಭಿ ಏಕ್ ಫ್ಲೋರ್ ಹೈ. ಹಾಂ, ಯಾರೆಲ್ಲ ಹೈದರಾಬಾದ್ಗೆ ಬರ್ತೀರಿ, ಸೈಟ್ ಸೀಯಿಂಗ್ ಮಾಡ್ರಿ. ಯಾವುದು ಅದ್ರ ಬಗ್ಗೆ ನಿರ್ಬಂಧ ಇಲ್ಲ ಅಥವಾ ಅದ್ರ ಬಗ್ಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ. ಬಟ್ ನಿಮಗೆ ಇಂಟ್ರೆಸ್ಟ್ ಇತ್ತಂದ್ರೆ ದಯವಿಟ್ಟು Tank Bund, lower Tank Bund ಹತ್ರ ಇದೊಂದು gaushala ಅದ, ಪ್ಲೀಸ್ ವಿಸಿಟ್ ಮಾಡ್ರಿ. ನಿಮ್ಮ ಕೈಲಿ ಏನಾರ ಸಹಾಯ ಆಗ್ತಂದ್ರೆ ಹೆಲ್ಪ್ ಮಾಡ್ರಿ, ಇಲ್ಲ ಅಂದ್ರೆ ಬಂದು ಜಸ್ಟ್ ನೋಡ್ಕೊಂಡು ಹೋಗ್ರಿ, ಮನಸ್ಸಿಗೆ ಏನೋ ಸಮಾಧಾನ ಅನ್ನಿಸ್ತದೆ.
So whoever visiting first time to Hyderabad, you can visit all other places. I don't have any consent and I should not. But the thing is, if possible, please visit this Gaushala. It's really beautiful and I would say high tech. High tech doesn't mean like you should have a AC or a light or LED. Just see, just to keep 1500 cows, they build this infrastructure, which is within the city. You can donate, you can feed, that is left to your choice. But what I suggest, visit. It's a free, nobody is going to charge. It's near Lower Tank Bund, 2 floors. Lift ವ್ಯವಸ್ಥೆನೂ ಅದ, ಯೂಸ್ ಅದನ್ನೋ ಇಲ್ಲೋ ಗೊತ್ತಿಲ್ಲ, ಬಟ್ ಲಿಫ್ಟ್ ವ್ಯವಸ್ಥೆನೂ ಮಾಡಿಟ್ಟಾರೆ.
ಕಾಲ್ ಮಡ್ಸ್ಕೊಂಡ್ ಕೂಡು. ಇನ್ನ ಹಿಂದ್ ಸರಿ. ಹಾಂ.
ఇప్పుడు ఏమన్నా గోవులకు తినిపిస్తారు కదా, కింద అండర్ గ్రౌండ్లో చాలా గోవులు ఉన్నాయి, ఎవరికి తెలియదు.
ಹಾಂ. ಹಾಂ.
అక్కడ తెప్పి.
Okay. Thank you for watching my video. If you like this video, then please like, share and comment on my video. If possible, subscribe to my channel. ಧನ್ಯವಾದಗಳು. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಕಮೆಂಟ್ ಮಾಡಿ. ಸಾಧ್ಯವಾದರೆ ನನ್ನ ಚಾನಲ್ಗೆ ಚಂದಾದಾರರಾಗಿ.